Hi ಸ್ನೇಹಿತರೆ, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ family functions attend ಮಾಡೋದಾಗಿರುತ್ತೆ ಸ್ನೇಹಿತರೆ. ಎರಡು ಫಂಕ್ಷನ್ಸ್ ಇದೆ, ಅಣ್ಣನ ಮದುವೆ, ದೊಡ್ಡಮ್ಮನ ಮಗಂದು, ಹಾಗೆ ನನ್ನ ಕಸಿನ್ ಬ್ರದರ್ದು ಎಂಗೇಜ್ಮೆಂಟು ಸ್ನೇಹಿತರೆ. ಸೊ ಆ್ಯಸ್ ಯೂಶ್ವಲ್ ನಮ್ಮ ಊರಿಗೆ ಹೊರಡಬೇಕು ಅಂದರೆ ನಾವು ಬೆಳ್ಳಂ ಬೆಳಗ್ಗೆನೇ ಹೊರಡ್ತೀವಿ. ಸೊ ಸಿಕ್ಸ್ ತರ್ಟಿಗೆ ಅವತ್ತೇ ಎಂಗೇಜ್ಮೆಂಟ್ ಇದ್ದಿದ್ದರಿಂದ ನಾವು ಬೆಳಗ್ಗೆನೇ ಫಂಕ್ಷನ್ ಅಟೆಂಡ್ ಮಾಡೋಣ ಅಂಥೇಳಿ ಬೇಗನೆ ಎದ್ದು ರೆಡಿ ಆಗಿದ್ವಿ ಸ್ನೇಹಿತರೆ. ಅರೌಂಡ್ ಸಿಕ್ಸ್ ತರ್ಟಿ ಅಂದ್ಕೊಳ್ಳಿ ನಾವು ಮನೆ ಬಿಟ್ಟಾಗ. ತಂಗಿ ಆ್ಯಂಡ್ ಫ್ಯಾಮಿಲಿನೂ ಬಂದಿದ್ದರು, ಅವ್ರ ಕಾರಲ್ಲೇ ನಾವು ಹೊರಟ್ವಿ. ನಮ್ಮ ಮನೆ ಹತ್ರನೇ ಬಂದು ಪಾಪ ಪಿಕಪ್ ಮಾಡ್ಕೊಂಡು ಹೋದರು. ನೋಡಿ, ಲಕ್ಕಿ ಆಲ್ರೆಡಿ ಬೇಗ ಬೇರೆ ಎದ್ದಿದ್ಲ, ಡಲ್ಲಾಗಿದ್ದಾಳೆ, ಫೀಲಿಂಗ್ ಲೈಕ್ ಸ್ಲೀಪಿ. ಇನ್ನು ನಮ್ಮ ಮಮ್ಮಿನೂ ಹೆಡ್ಡೇಕ್ ಅಂತ ಆ ಕಡೆ ತಿರ್ಕೊಂಬಿಟ್ಟಿದ್ರು, ನಿದ್ದೆ ಮಾಡ್ತಾಯಿದ್ದಾರೆ. ಲಕ್ಕಿ ಅಳೋಕ್ಕೆ ಶುರು ಮಾಡಿದ್ಲು. ಇನ್ನು ಅವತ್ತೇ ಬೇರೆ ಎಂಗೇಜ್ಮೆಂಟ್ ಇತ್ತು, ನಾವು ಊರಿಗೆ ಹೊರಡಿ ರೆಡಿ ಆಗಬೇಕಿತ್ತು. ನೋಡಿ, ಕಾಫಿಗೆ ಬ್ರೇಕ್ ತಗೊಂಡ್ವಿ. ಅವ್ರು ನನ್ನ ಸಿಸ್ಟರು. ನಾನೇ ಮನೇಲಿ ಫ್ಲಾಸ್ಕಿಗೆ ಕಾಫಿ ಮಾಡಿ ಹಾಕ್ಕೊಂಬಂದ್ಬಿಟ್ಟಿದ್ದೆ ಸ್ನೇಹಿತರೆ. ಅಲ್ಲಿ ನೈಸ್ ರೋಡ್ ಹತ್ರ ಗ್ಯಾಪ್ ತೊಗೊಂಡು ಕಾಫಿ ಟೈಮ್ ಮುಗಿಸ್ಕೊಂಡ್ವಿ. ಸೊ ಅಲ್ಲಿಂದ ಜರ್ನಿ ಶುರುವಾಯಿತು. As usual Mysuru highway, Bangalore to Mysuru highway. Mandya ತಲುಪಿದ್ವಿ. ಇನ್ನು ಟಿಫಿನ್ ಮುಗಿಸ್ಕೊಳ್ಳೋಣ, ಊರಿಗೋಗಿ ಡೈರೆಕ್ಟ್ ಫ್ರೆಶ್ ಅಪ್ ಆಗಿ ಸರಿಯಾಗುತ್ತೆ ಅಂತೇಳಿ ಮಂಡ್ಯದಲ್ಲಿ ಟಿಫಿನ್ ಮುಗಿಸ್ಕೊಂಡು ಸ್ನೇಹಿತರೆ. ಅಲ್ಲೊಂದು ಹೋಟೆಲಲ್ಲಿ ಲಕ್ಕಿನೂ ಆರಾಮಾಗಿ ತಿಂದ್ಲು, ಅವ್ರ ಅಜ್ಜಿ ಇರೋದ್ರಿಂದ ಆಟ ಆಡಿಕೊಂಡು. ನಾವು ಟಿಫಿನ್ ಮುಗಿಸ್ಕೊಂಡು ಊರಿಗೆ ರೀಚ್ ಆಗಿ ಫ್ರೆಶ್ ಅಪ್ ಆದ್ವಿ. ಅಪ್ಪಾಜಿ ಬೈತಿದ್ರು ಆಲ್ರೆಡಿ, ನೀವು ಹೀಗೆ ಹೋದರೆ ಫಂಕ್ಷನ್ ಮುಗಿಯುತ್ತೆ, ಇಷ್ಟೊಂದು ಲೇಟಾಗಿ ಹೋದರೆ ಅಂತ. ಸೊ ಅವತ್ತೇ ಎಂಗೇಜ್ಮೆಂಟ್ ಇದ್ದಿದ್ದರಿಂದ ನಾವು ಎಂಗೇಜ್ಮೆಂಟ್ ನಡೆಯೋ ಪ್ಲೇಸ್ಗೆ ಹೊರಟ್ವಿ ಸ್ನೇಹಿತರೆ. ನೋಡಿ, ಎಲ್ಲ ಹೊರಡ್ತಾ ಇದ್ದೀವಿ. ಬಂದ್ವಿ ನಾವು ಪಾರ್ಟಿ ಹಾಲ್ಗೆ. ಇಲ್ಲಿ ಎಂಗೇಜ್ಮೆಂಟ್ ನಡೀತಿರೋದು. ನನ್ನ ಕಸಿನ್ ಬ್ರದರ್ ಶರತ್ ಅಂತ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಆಡ್ಕೊಂಡು ಒಟ್ಟಿಗೆ ಬೆಳೆದವರು ಸ್ನೇಹಿತರೆ. ಸಮ್ಮರ್ ಹಾಲಿಡೇಸ್ ಬಂದರೆ ಎಲ್ಲ ಊರಿಗೆ ಸೇರ್ತಿದ್ವಿ. ಸೊ ಆ ನೆನಪೆಲ್ಲ ಸಡನ್ನಾಗಿ ಒಮ್ಮೆ ಕಣ್ಮುಂದೆ ಬಂದಂಗಾಯಿತು. ಈಗ ಆಲ್ರೆಡಿ ಅವ್ರಿಗೆ ಮದುವೆ, ನಮಗೂ ಆಲ್ರೆಡಿ ಮದುವೆ ಆಗಿ ಮಕ್ಳುಗಳಿದ್ದಾವೆ, ಈಗ ಅವ್ರಿಗೆ ಮದುವೆ. ಎಷ್ಟು ಬೇಗ ಟೈಮು ಫ್ಲೈಸ್ ಅವೇ ಅಂತ ಅನ್ನಿಸ್ತು. ನೋಡಿ, ಎಂಗೇಜ್ಮೆಂಟ್ ಅಲ್ವಾ, ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದಾರೆ. ಎಷ್ಟು ಕ್ಯೂಟಾಗಿದ್ದಾರೆ ಹುಡುಗ ಹುಡುಗಿ ಇಬ್ಬರು ಕೂಡ. Congratulations both of you, congrats Sharath. ಅಲ್ಲಿ ಶರತ್ ಪಕ್ಕ ನಿಂತಿರೋದು ವಿದ್ಯಾ ಅಂತ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಕಮ್ ಹುಡುಗನ ಅಕ್ಕ.
ವಿ ಅಮ್ಮು ಕಳಿಸಿ ಒಂದು ವೀಡಿಯೋ ಮಾಡಿಸ್ದೆ ಹೆಂಗೋ. ಲಕ್ಕಿ ಬೇರೆ ಅಳೋಕ್ಕೆ ಶುರು ಮಾಡಿದ್ಲು ಆಲ್ರೆಡಿ ನೋಡಿ. ಹಾಗೆ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾರೆ. ಇನ್ನು ಊಟದ ಕಡೆ ಬಂದ್ವಿ ಸ್ನೇಹಿತರೆ. ಬ್ಯಾಟಿಂಗ್ ಟೈಮ್ ಶುರು, ಬಾಳೆದೆಲೆ ಊಟ. ಬಟ್ ಏನು ಮಾಡ್ತೀರಾ, ಲಕ್ಕಿ ಏನೂ ತಿನ್ನಿಸ್ಕೊಳ್ಳಿಲ್ಲ ಸ್ನೇಹಿತರೆ. ತೆಗಿಯೋಳು, ಎಸೆಯೋಳು, ಬಿಸಾಡೋಳು, ಫೋನ್ನೇ ತೆಗೆದು ತೆಗೆದು ಬಿಸಾಡ್ತಿದ್ಲು ಸ್ನೇಹಿತರೆ. ಸದ್ಯ ಅಮ್ಮು ಹೇಗೋ ಒಂದು ಕ್ಲಿಪ್ಪಿಂಗ್ ತೆಗ್ದಿದ್ದಾಳೆ, ಅದೇ ನನ್ನ ಪುಣ್ಯ. ನನ್ನ ಚಾನಲ್ಗೆ ಅದೇ ವರ್ತ್ it ಸ್ನೇಹಿತರೆ. ಅಲ್ಲಿ ಎಷ್ಟೊಂದು ಜನ ಇರೋರು ಗೊತ್ತಾ, ನಾನು ಹಂಗೂ ಕೇಳೋಣ, ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನನ ಅನ್ಕೋತಿದ್ದೆ. ನೋಡಿ ಇದು ಬೆಳಗ್ಗೆ ಸ್ನೇಹಿತರೆ, ಅಣ್ಣನ ಮಗನ ಅಣ್ಣನ ಮದುವೆ ಅಂತ ಹೇಳಿದ್ನಲ್ಲ, ದೊಡ್ಡಮ್ಮನ ಮಗಂದು. ಅವತ್ತು ನಾವು ರಿಸೆಪ್ಷನ್ ಅಟೆಂಡ್ ಮಾಡೋಕ್ಕೆ ಆಗಿಲ್ಲ ಸ್ನೇಹಿತರೆ. ಲಕ್ಕಿ ತುಂಬ ಅಳು ಶುರು ಮಾಡಿದ್ಲು. ಸೊ ನಾವು ಅವತ್ತು ಸಂಡೇ ಅಲ್ಲೇ ಮನೇಲಿ ಇದ್ಬಿಟ್ವಿ, ನಾನ್ ವೆಜ್ ಮಾಡ್ಕೊಂಡು ಮುಗಿಸ್ಕೊಂಡು ಸಂಡೇ ಈವ್ನಿಂಗು. ಸೊ ಮಂಡೇ ದಾರ ಮುಹೂರ್ತ ಇತ್ತು, ರಿಸೆಪ್ಷನ್ನು ಅಟೆಂಡ್ ಮಾಡಲಿಲ್ಲ, ನಾವು ಡೈರೆಕ್ಟ್ ದಾರೆಗೆ ಬಂದ್ವಿ. ನೋಡಿ ನಮ್ಮ ದೊಡ್ಡಮ್ಮನ ಮಗ ಪ್ರತಿ ಅಂತ ಆ್ಯಂಡ್ ಅತ್ತಿಗೆ. Happy married life both of you Prathi and ಅತ್ತಿಗೆ. ಅಲ್ಲಿ ನೋಡಿ ಅವಳು ನನ್ನ ತಂಗಿ ಕಾವ್ಯ ಅಂತ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ. ಅವಳ ಕೈಲಿ ಹಿಡ್ದಿರೋದೇನು ಅಂದರೆ ಮಡಿಕೆ, ಮತ್ತು ಅದರಲ್ಲಿ ಹೊಂಬಾಳೆ ಹಾಕಿರ್ತಾರೆ, ಅದನ್ನು ಒಡೊಟ್ಟಿನ ಗಡಿಗೆ ಅಂತಾರೆ. ಜ ಅಣ್ಣ ತ ಅಕ್ಕ ತಂಗಿ ಯಾರ ಜೊತೇಲಿ ಹುಟ್ಟಿರ್ತಾರೆ ಅವರು ಹಿಡ್ಕೋಬೋದು ಧಾರೆ ಮುಗಿಯೋವರೆಗೂ ಅದನ್ನು. ನೋಡಿ ಹಾಗೆ ಒಂದಷ್ಟು ಸೆಲ್ಫೀಸ್ ತೊಗೊಂಡು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸಿಕ್ಕಿದ್ರು. ತುಂಬ ಅಪರೂಪಕ್ಕೆ ಸಿಗ್ತಾರಲ್ವ, ಖುಷಿ ನಮಗೂ ಎಲ್ಲರನ್ನೂ ನೋಡೋಕ್ಕೆ. ಹಾಗೆ ಒಂದಷ್ಟು ಮೂಮೆಂಟ್ಸ್ ಇರಲಿ ಅಂತೇಳಿ ಕ್ಯಾಪ್ಚರ್ ಮಾಡಿಕೊಂಡೆ ಸ್ನೇಹಿತರೆ. ನೋಡಿ ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಪಕ್ಕ ನಮ್ಮ ಅತ್ತೆ, ಸೋದರ ಮಾಮನ ಮಿಸ್ಸಸ್ ಅವರು ಅವರು ಇವ್ರು ನೋಡು ನಮ್ಮ ಸಾಕಿ ಡಾರ್ಲಿಂಗ್ ಸ್ನೇಹಿತರೆ, ನನ್ನ ಸಾಕಿ ಬೆಳೆಸಿದ್ದ ನನ್ನ ಅವ್ವ ಸಾಕವ್ವ ಅಂತಲೇ ಅವ್ರ ಹೆಸರು, ಸಾಕಮ್ಮ ಅಂತ. ಇನ್ನು ಊಟಕ್ಕೆ ಬಂದ್ವಿ. ಲಕ್ಕಿ ಅದೇ ಕತೆ, ಯಾರ ಹತ್ರ ಹೋಗಲ್ಲ, ನನ್ನ ಹತ್ರನೂ ಆರಾಮಾಗಿರಲ್ಲ, ಊಟ ಮೊದಲೇ ತಿನ್ನಲ್ಲ. ಫೋನಲ್ಲಿ ಆಡೋಕೆ ಕೊಟ್ಟರು ತೆಗೆದು ತೆಗೆದು ಬಿಸಾಡ್ತಿದ್ಲು ಸ್ನೇಹಿತರೆ. ಹೀಗಿತ್ತು ನಮ್ಮ ಫಂಕ್ಷನ್ನು. ಮಂಜೇಗೌಡರು ಬೇರೆ ಬಂದಿರಲಿಲ್ಲ, ಬಿಸ್ನೆಸ್ ಕಡೆ ಬ್ಯುಸಿ ಇದ್ದರು. ಇನ್ನು ಲಕ್ಕಿನಂತೂ ಹಿಡಿಯೋಕೆ ಆಗ್ತಿರ್ಲಿಲ್ಲ ಸ್ನೇಹಿತರೆ. ಹೀಗಿತ್ತು ನಮ್ಮ function time. Thank you for watching. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.